ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಶಕ್ತಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ ನಗಿಸುವ.
ನಮಸ್ಕಾರ ಸ್ನೇಹಿತರೆ, dvg ಅವರ mankutimanna kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಮೂಲತಃ ರಿಯಲ್ ಎಸ್ಟೇಟ್ ಉದ್ಯಮಿ. ಕನ್ನಡದಲ್ಲಿ ಒಂದು ಮಾತಿದೆ, ಹುಟ್ಟಿಸಿದ ದೇವರು ಹುಲ್ಮೇಯಿಸ್ತಾನ ಅಂತ ಆಡು ಭಾಷೆಯಲ್ಲಿ ಎಲ್ಲರೂ ಹೇಳ್ತಿರ್ತಾರೆ. ಹುಟ್ಟಿಸಿದ ದೇವರು ಹುಲ್ಮೇಯಿಸ್ತಾನ, ನಡಿ ಏನಕ್ಕೆ ಇಷ್ಟೊಂದು ಚಿಂತೆ ಮಾಡ್ತೀಯ ನಿನ್ನ ಮಗನ ಬಗ್ಗೆ, ನಿನ್ನ ಮಕ್ಕಳ ಬಗ್ಗೆ ಅಂತ ಬೇರೆ ಸಹಜವಾಗಿ ಫ್ರೆಂಡ್ಸ್ ಆಗಲಿ ಇನ್ನೊಬ್ಬರಾಗಲಿ ಮಾತಾಡಬೇಕಾದ್ರೆ ಹೇಳ್ತಾರೆ. ಸಹಜವಾಗಿ ಪೋಷಕರಿಗೆ ಒಂದು ಆತಂಕ ಇರ್ತದೆ, ನಮ್ಮ ಮಕ್ಕಳ ಭವಿಷ್ಯ ಹೇಗೋ ಏನೋ ಅನ್ನೋ ಒಂದು ಆತಂಕ ಇರ್ತದೆ. ಈ ಆತಂಕದ ವಿಚಾರನ dvg ಅವ್ರು ಏನಾದರೂ ಹೇಳಿದಾರಾ, ಯಾವುದಾದ್ರೂ ಕಗ್ಗದಲ್ಲಿ ಹೇಳಿದಾರಾ ಅಂತ ನೋಡಿದ್ರೆ, ಮಕ್ಕಳ ಭವಿಷ್ಯವ ಚಿಂತಿಸುತ್ತೆ ಕಕ್ಕುಲತಿಗೊಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದೊಳಗೆ, ದಕ್ಕಿತೇ ಕುರುಪಾಂಡು ತನೆಯರಿಗೆ ರಾಜ್ಯ ಸುಖ, ದಿಕ್ಕವರಿಗವರವರೇ ಮಂಕುತಿಮ್ಮ ಅಂತ ಹೇಳ್ತಾರೆ. ಇದು ಅರ್ಥ ಏನಪ್ಪ ಅಂದರೆ, ಮಕ್ಕಳ ಭವಿಷ್ಯನ ಚಿಂತಿಸ್ಕೊಂಡು ನಾವು ಕಕ್ಕುಲತಿ ಪಡೋ ಅವಶ್ಯಕತೆ ಇಲ್ಲ. ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದೊಳಗೆ. ಭಾಗ್ಯ ಅನ್ನೋದು ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಪಕ್ವವಾಗ್ತಾ ಹೋಗ್ತದೆ. ಉದಾಹರಣೆಗೆ ಹೇಳೋದಾದರೆ, ಬೀದಿಲಾಡ್ತಿದ್ದಂಥ ಚಂದ್ರಗುಪ್ತ ಮೌರ್ಯನ ಚಾಣಕ್ಯ ಸಿಕ್ಕಿದ ಮೇಲೆ ಅವನು ದೊಡ್ಡ ಚಕ್ರವರ್ತಿಯಾಗಿ ಬೆಳೀತಾನೆ. ಅವನಿಗೆ ಸಹ ಅವನಿಗೆ ಗೊತ್ತೇ ಇರಲ್ಲ, ಅವನಿಗೆ ಅವನೊಬ್ಬ ಚಕ್ರವರ್ತಿ ಆಗ್ತಾನೆ ಅನ್ನೋದು ಅವನಿಗಾಗಲಿ ಅವನ ಪೋಷಕರಾಗಲಿ ಯಾರಿಗೂ ಗೊತ್ತೇ ಇರಲ್ಲ. ಚಾಣಕ್ಯನ ಪರಿಚಯ ಆದಮೇಲೆ, ಚಾಣಕ್ಯನ ಒಂದು ಸಂಘ ಆದಮೇಲೆ ಅವನು ದೊಡ್ಡ ಚಕ್ರವರ್ತಿಯಾಗಿ ಬೆಳೀತಾನೆ. ಒಬ್ಬ ಕುರಿಗಾಯಿ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ಕಾಳಿದಾಸ ಮುಂದೆ ದೊಡ್ಡ ಕವಿ ಆಗ್ತಾನೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ, ಅವನ ಪೋಷಕರಿಗೆ ಸಹ ಗೊತ್ತಿರಲಿಲ್ಲ. ಹೆಂಗೋ ಭಾಗ್ಯ ಪಕ್ವಾಗುವುದು ಭಾಗ್ಯವೆಂತೆಂತೋ ಜಗದೊಳಗೆ, ದಕ್ಕಿತೆ ಕುರುಪಾಂಡು ತನೆಯರಿಗೆ ರಾಜ್ಯ ಸುಖ ಅಂತ dvg ಕೇಳ್ತಾರೆ. pandavas ಗಾದರೆ ಸಿಕ್ಕಿದ್ದು ರಾಜ್ಯ ಸುಖ ಎಂಥದ್ದಂದರೆ, ಅವರು ಕೊನೆಗಾಲದಲ್ಲಿ kauravas ರ ಮೇಲೆ ಯುದ್ಧ ಮಾಡಿ ಕೊನೆಗಾಲದಲ್ಲಿ ತಮ್ಮ ರಾಜ್ಯನ ತಗೊಳ್ತಾರೆ. ಆದರೆ kauravas pandavas ರ ಜೊತೆ ಮೋಸದ ಆಟ ಆಡಿ ಅವರು ಕಿತ್ಕೊಂಡಿದ್ದಂಥ ರಾಜ್ಯನ ಯಾವತ್ತು pandavas ರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾರೋ ಅನ್ನೋ ಒಂದು ಆತಂಕದಲ್ಲೇ kauravas ತಮ್ಮ ರಾಜ್ಯ ಸುಖನೇನು ಅನುಭವಿಸಲ್ಲ. ದಕ್ಕಿತೆ ಕುರುಪಾಂಡು ತನೆಯರಿಗೆ ರಾಜ್ಯ ಸುಖ, ದಿಕ್ಕವರಿಗೆ ಅವರವರೇ ಮಂಕುತಿಮ್ಮ. ಮಕ್ಕಳು ತಮ್ಮ ಭವಿಷ್ಯನ ತಾವೇ ಕಟ್ಟಿಕೊಂಡು ತಾವೇ ತಮ್ಮ ಭವಿಷ್ಯನ ರೂಪಿಸ್ಕೊಳ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಇಲ್ಲಿ ಪೋಷಕರು ಅನವಶ್ಯಕವಾಗಿ ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ಈ ಕಗ್ಗದಲ್ಲಿ dvg ಅವರು ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ಸ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.